ಬೆಂಗಳೂರಲ್ಲಿ ಮಾಲ್ಗಳಿಗೆ ಹೋದ್ರೆ ಎಚ್ಚರ ಎಚ್ಚರ, ನಿಮಗೆ ಗೊತ್ತಿಲ್ಲದೆ ಫೋಟೋ ಕ್ಲಿಕ್ ಮಾಡ್ತಾರೆ, ಹುಷಾರ್. ಬೆಂಗಳೂರಲ್ಲಿ ಮಾಲ್ಗಳಿಗೆ ಹೋಗೋರ ಹೋಗೋರೆ ಎಚ್ಚರವಾಗಿರಿ, ನಿಮಗೆ ಗೊತ್ತಿಲ್ಲದೆ ಫೋಟೋ ಕ್ಲಿಕ್ ಮಾಡ್ತಾರೆ, ಹುಷಾರ್. ಮಾಲ್ ಆಫ್ ಏಷ್ಯಾದಲ್ಲಿ ಯುವಕನಿಗೆ ಸಖತ್ ಗೂಸ ಬಿದ್ದಿದೆ. ಅನುಮತಿ ಇಲ್ಲದೆ ಮಹಿಳೆಯರ ಫೋಟೋ ತೆಗೆದ ಆರೋಪ ಕೇಳಿ ಬಂದಿರುವಂತದ್ದು. ಮಹಿಳೆಯರ ಫೋಟೋ ತೆಗೆದ ಯುವಕನಿಗೆ ಧರ್ಮದೇಟು ಸಿಕ್ಕಿದೆ. ಮಾಲ್ನಲ್ಲಿನ ಯುವತಿಯರ ಫೋಟೋವನ್ನ ತೆಗೆದು ಆತ ದುರ್ಬಳಕೆಯನ್ನ ಮಾಡಿಕೊಡ್ತಾ ಇದ್ದ. ಮೊಬೈಲ್ನಲ್ಲಿ ಬೇರೆ ಫೋಟೋ ಇದೆಯಾ ಅಂತ ಸರ್ಚ್ ಮಾಡ್ತಾ ಇದ್ದ. ಬೆಂಗಳೂರಿನ Kodigehalli police ಠಾಣೆಯಲ್ಲಿ ಈ ದೂರು ದಾಖಲಾಗಿದೆ. ಬೆಂಗಳೂರಲ್ಲಿ ಮಾಲ್ಗಳಿಗೆ ಹೋಗೋರೆಲ್ಲ ಸ್ವಲ್ಪ ಎಚ್ಚರ ವಹಿಸಬೇಕು. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಫೋಟೋವನ್ನ ಕ್ಲಿಕ್ ಮಾಡ್ತಾರೆ. ಫೋಟೋ ಕ್ಲಿಕ್ ಮಾಡಿ ಮಾಲ್ ಆಫ್ ಏಷ್ಯಾದಲ್ಲಿ ಯುವಕನಿಗೆ ಈಗ ಸಖತ್ ಗೂಸ ಬಿದ್ದಿರುವಂಥದ್ದು. ಮಹಿಳೆಯರ ಫೋಟೋ ತೆಗೆದ ಯುವಕನಿಗೆ ಧರ್ಮದೇಟು ಬಿದ್ದಿದೆ. ಮಹಿಳೆಯರ ಫೋಟೋ ತೆಗೆದವನಿಗೆ ಗೂಸ, ಪ್ರಶ್ನೆ ಮಾಡಿದ ಮಹಿಳೆಗೆ ಲೈಂಗಿಕ ಕಿರುಕುಳ ಆರೋಪ ಇಲ್ಲಿ ಕೇಳಿ ಬಂದಿದೆ. ಮಾಲ್ ಆಫ್ ಏಷ್ಯಾದಲ್ಲಿ ಯುವಕನಿಗೆ ಅಲ್ಲಿನ ಸ್ಥಳೀಯರು ಕೂಡ ಗೂಸ ಕೊಟ್ಟಿರುವಂತದ್ದು.
ಮಾಲ್ ಆಫೀಸಿಂದ ಒಳಗಡೆ ಬಂದ, ಆಚೆ ಬಂದ, ಇವರು ಬರ್ತಾ ಇದ್ರು. ಅದಕ್ಕೆ ಮುಂಚೆ ಲೇಡೀಸ್ ಎಲ್ಲ ವಿಡಿಯೋ ಮಾಡಿದ್ದಾನೆ, ಪ್ಲಸ್ ಇವ್ರದ್ದು ಮಾಡಿದ್ದಾನೆ. ಮಾಡೋವಾಗ ಮಾಡ್ಬಿಟ್ಟು ಇನ್ನೇನು ಹೊರಗಡೆ ಬರ್ತಾ ಇದ್ರು, ಲೇಡೀಸು ಮೇಡಮ್ ಅವ್ರು ನೋಡ್ಬಿಟ್ಟಿದ್ದಾರೆ. ವಿಡಿಯೋ ನೋಡ್ಬಿಟ್ಟು ಯಾಕೆ ವಿಡಿಯೋ ಮಾಡ್ತೇನೆ ಅಂತ ಕೇಳಿದ್ದಾರೆ. ಅದಕ್ಕೆ ತಳ್ಳಿದ್ದಾರೆ ಇವ್ರನ್ನ. ಆಮೇಲೆ ಇವ್ರನ್ನೂ ತಳ್ಳಿದ್ದಾರೆ. ತಳ್ಳಿಬಿಟ್ಟು ಬಿದ್ದೋಗ್ಬಿಟ್ಟಿದ್ದಾನೆ ಅವನು. ಬಿದ್ದಿದ ತಕ್ಷಣ ಪಾಪ ಇವರಿಬ್ರು ಬಿದ್ದೋಗ್ಬಿಟ್ರು. ಇವ್ನು ನೋಡೋಗ್ಬಿಟ್ಟ. ಕರೆಕ್ಟಾಗಿ ಇಲ್ಲಿವರೆಗೂ ಬಂದಿದ್ದಾನೆ. ಸೆಕ್ಯೂರಿಟಿ ಹಿಡ್ದಿದ್ದಾರೆ, ಯಾರು ಹಿಡಿದು ಸಿಗ್ಲಿಲ್ಲ. ಆಮೇಲೆ ನಮ್ಮ ನಮ್ಮ ಹುಡುಗನ ಹಿಡ್ಕೊಂಡಿದ್ದಾರೆ ಇವರು ಮತ್ತು ಇನ್ನೊಬ್ಬ ಹುಡುಗ ಇಬ್ರು ಸೇರಿ ಹಿಡ್ಕೊಂಡಿದ್ದಾರೆ. ಇವಾಗ ಲಾಕ್ ಹಾಕಿದ್ದಾನೆ. ಸೀದಾ ರೈಲ್ವೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಕರ್ಕೊಂಡು ಹೋಗ್ತಾ ಇದ್ವಿ. ಮೇಡಮ್ ಅವ್ರು ಹೋಗಿದ್ದಾರೆ, ಮೇಡಮ್ ಕಂಪ್ಲೇಂಟ್ ಕೊಡ್ತಾರೆ.
एशिया गए थे, mall of asia से जैसा बाहर आ रहे थे वो पूरे लड़कियों का वीडियो ले रहा था। उसके साथ हमारा भी वीडियो ऐसा टर्न कर करके ले रहा था।
हमें भी जाने इस टाइम को।
हम लोगों ने जाके पूछा किसका क्या वीडियो ले रहा है करके बोले तो हमको ढकल के मोलेस्ट करके टच करके उधर उधर भाग गया। फिर थोड़ी देर भाग के हम लोगों ने पकड़ा उसको, फिर उसने ढकल दिया हमको, ढकल के फिर भागा। भागने से ऑटो वाले लोग जो बाहर हमारे सिटीजन जो खड़े थे बैंगलोर वाले, उन्होंने पकड़ के उसको
हाँ, मॉल के अंदर भी वो फोन में पकड़ा था कि वीडियो सुने
हाँ,
मॉल के अंदर भी
तुम्हें
मॉल के अंदर भी था।
छोटे छोटे शॉर्ट शॉर्ट शॉर्ट
देखे ना फोन में कितने वीडियोस थे उसके?
बल्ला के वीडियोस रखा था उन्हें बहुत हाथ में पकड़ को ऐसा हमने की
वीडियोस, जो लड़कियां शॉर्ट शॉर्ट वीडियोस
कहाँ चेंजिंग रूम में पकड़ा सो?
नहीं, इधर बाहर बाहर हमें क्या ही फर्स्ट मुझे जाने से को ऐसा टक्कर देखो गया उन्हें,
बाहर से वीडियो जो है short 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 dresses कौन पहन को है।
क्या बोला?
बचत के जो वीडियोस है चेंजिंग रूम में पकड़ को है इसमें साठ सत्तर वीडियो है उसके।
चेंजिंग रूम में
ಈ ತರ ಸುಳ್ಳು ನನ್ನ ಮಕ್ಕಳಿಗೆ ಬಿಡಬಾರ್ದು.
बोलो माँ।
मुझे ऐसा टच कर को गया, इन्हें कहीं को ऐसा टच कर को जा रहा है कर को बोल को मैं उसे गौर करी तो ऐसा कैमरा ऐसा हटा लिया। फिर ऐसा जाको एक गलीज निगाह से देखने में मैं उसे पकड़ी, मुझे मार को देखो मेरे अंगलियां घसीट को मुझे पूरा ऐसा अंगलियां देखो मेरे मेरे मेरा बुरखा मुझे ऐसा रोड को ऐसा घसीट ले जाको ढकल को मुझे दबा को मेरे हाथा को वहां से भी ढकल को मुझे मार को भेज डालिया।
अंगलियां को भी मार को है, उनका हाथ भी फिरा को है।
ಮೊಬೈಲ್ನಲ್ಲಿ ಬೇರೆಯವರ ಫೋಟೋ ಇದೆಯಾ ಅಂತ ಹೇಳಿ ಆತ ಸರ್ಚ್ ಮಾಡಿದ. ಇನ್ನು ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದೂರು ದಾಖಲಾಗಿದೆ. ಯುವತಿಯರ ಫೋಟೋ ತೆಗೆದು ಆ ಆರೋಪಿ ಅಪ್ಲೋಡ್ ಕೂಡ ಮಾಡ್ತಾ ಇದ್ದ. ಹಲವಾರು ಫೋಟೋಗಳನ್ನ ತೆಗೆದಿದ್ದ ಆರೋಪ ಕೂಡ ಕೇಳಿ ಬಂದಿದೆ. ಇದನ್ನ ಗಮನಿಸಿ ಕೇಳಲು ಹೋದಾಗ ಆತ ಅಲ್ಲಿದ್ದ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟಂತೆ ಕೊಡಿಗೆಹಳ್ಳಿ ಪೊಲೀಸರಿಗೆ ಯುವಕನನ್ನ ಸ್ಥಳೀಯರು ಕೂಡ ಒಪ್ಪಿಸಿರುವಂತದ್ದು. ಇಂದು ಕಂಪ್ಲೇಂಟ್ ಬೇಡ ಅಂತ ವಾಪಸ್ ಪಡೆದ ದೂರುದಾರೆ ಮಹಿಳೆ. ಇನ್ನು ಮಾಲ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಎಚ್ಚರ ವಹಿಸಬೇಕು. ಯಾರು ನಮ್ಮನ್ನ ನೋಡ್ತಾ ಇದ್ದಾರೆ, ಫೋಟೋ ತೆಗಿತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಇರಬೇಕು, ಗಮನದಲ್ಲಿ ಇಟ್ಕೊಳ್ತಾ ಇರಬೇಕು. ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ರೀತಿ ದೂರು ದಾಖಲಾಗಿದೆ.